ಯಾಕೋ ಬಾಯಿ ಒಳಗ ಬಾತ್ ಬರೇ ಗಿಂಡಿ ಕಡಲ್ಲ ಗಿಂಡಿ ಕಡಲ್ಲ ಅಲ್ಲಗತ್ತದ.
ಹೌದು, ಗಿಂಡಿ ಕಡಲ.
ಇಲ್ಲ ಎಲ್ಲಿ ತುಂಬಿದ ಕೊಡ ಏನ್ ಅಳಗ್ಯಾಡಂಗಿಲ್ಲ, ಅದು ಗಿಡಲ್ ಗಿಡಲ್ ಅನ್ನಂಗಿಲ್ಲ, ಅದು
ಹೌದು, ಗಿಂಡಿ ಕಡಲ ಗಿಂಡಿ ಕಡಲ ಅಂದ್ರೆ ಗಿಂಡಿ ಕಡಲ ಅನ್ಸೋರು ಐತಿ.
ಅದು ಗಪ್ಪ ಹೋಗ್ತಿರ್ತದ.
ಹಾ
ಆದ ಕೂಡ ಯಾವಾಗ ಅರ್ಧ ಒಟ್ಟ ಕೊಡ ಇರ್ತದಲ್ಲ, ಅದು ಗಿಡಗಿಡ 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 ಮಾಡಿ ಗಡಲ್ಲ ಅಂದ್ ಬಿಡ್ತಾವ.
ಹೌದು, ಮೊದಲೇ ಮಣ್ಣಿಂದ ಇರ್ತದೆ ಅದು.
ಅದಕ್ಕ
ಹೌದು,
ಜ್ಞಾನಿಯಾಗಿರ್ತಕ್ಕಂಥವ್ರು ಒಂದ್ ಕಡೆ ಮತ್ತನ್ ಹಿಂಗ ಹೇಳ್ತಾರ,
ಏನ್ ಹೇಳ್ತಾರ?
ಸಾರ ಸಜ್ಜನರ ಸಂಘ ಲೇಸ ಕಂಡಯ್ಯ, ದೂರ ದುರ್ಜನರ ಸಂಘ ಭಂಗವಯ್ಯ.
ಹೌದಾ?
ಸಂಘಗಳನ್ನು ಎರಡುಂಟು ಒಂದು ಹಿಡಿ ಒಂದು ಬಿಡು ಅಂದ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಹೌದು, ಇದೇ ಮಾತು ಯಾಕೆ ಹೇಳೋರಿಪ್ಪ?
ಮಾನವನಾಗಿ ನಾವು ನೀವು ಹುಟ್ಟಿ ಬಂದೇವಪ್ಪ ಅಂದ್ರ
ಏನ್ ಮಾಡ್ಬೇಕು?
ಮನುಷ್ಯನಿಗೆ ಅರವನಂತ ಭಗವಂತ ಕೊಟ್ಟಾನ.
ಹೌದು, ಕೊಟ್ಟಾನ.
ನೀ ಬರೀ ಹೂ ಅನ್ಕೋತ ಹೋಗು, ಒಳಗ ಮುಂದೆ ಹೊಡಕ್ ಹೋಗ್ಬೇಡ.
ಹೌದು,
ಯಾಕಂದ್ರ ನಮ್ಮ ಚೌಕಟ್ನ ನಾವು ಹೋಗ್ಬೇಕಾಗ್ಯ.
ಚೌಕಟ್ನ ಪಾಯದೊಳಗ.
ಇದೇನು ಕುಸ್ತಿ ಪಳಿವಲ್ಲ, ಪಳಿ ಒಳಗ ಕುಸ್ತಿ ಆಡ್ಬೇಕಾಗ್ಯ.
ಹಾ, ಒಳಗ ಹೋದ್ರ ಮೊಳಕಾಲ್ ಮುರಿತವ, ಹಣಿ ಕೆತ್ತದ, ಸೊಂಡಿ ಕೆತ್ತದ.
ಅಕಸ್ಮಾತ್ ನೀ ಬಂದಲ್ಲಿ ನನ್ನ ಕಾಲು ಹಿಡಿದಪ್ಪ ಅಂದ್ರ ಒಗೆಯಕ್ಕಿಂತ ಮೊದಲು ನಾ ಬೀಳ್ಬೇಕಾಗ್ತಾವ.
ಹೌದು, ಆಚೆ ಕಡೆ ಇಬ್ರು ಕುಸ್ತಿ ಆಡೋರು, ನಾವು ನೀವು ಎಲ್ಲ ಕೂಡಿ ಹೋಗ್ಬೇಕಾಗ್ತದ.
ಅದಕ್ ಅದಕ್ಕ ನೀ ಸ್ವಲ್ಪ ಅಂಜರ ಸುಮ್ಮ ಹಾ ಅನ್ಕೋತ ಹೋಗಿ ಬರೀ ಸಾಕು.
ಹೌದ್ರಿ ಸರ?
ಮನುಷ್ಯ ಜನ್ಮಕ್ಕೆ ನಾವು ನೀವು ಹುಟ್ಟಿ ಬಂದೇವಪ್ಪ ಅಂದ್ರ
ಏನ್ ಮಾಡ್ಬೇಕ್ರಿ ಗುರುಗಳ?
ಮನುಷ್ಯನಿಗೆ ಅರಿವು ಎಂಬುದು ಭಗವಂತ ಕೊಟ್ಟಾನ.
ಕೊಟ್ಟಾರ ಕೊಟ್ಟಾನ.
ಯಾರ ಜೊತೆ ಗುಡಿ ಸಂಘ ಮಾಡಬೇಕು, ಯಾರ ಜೊತೆ ಗುಡಿ ಸಂಘ ಬಿಡಬೇಕು
ಹೌದು, ಸಣ್ಣ ಮಾಡ್ಬೇಕು. ಎಂತವ್ರು ಕೇಳಿಲ್ಲ, ದಾರಿ ಕೊಡೋರ್ದು, ಇಸ್ಪೇಟ್ ಆಡೋರ್ದು, ಊರ್ ಮಾಡೋರ್ದು, ಮಟ್ಕ ಆಡೋರ್ದು, ಇಂಥವ್ರು ಸಣ್ಣ ಮಾಡ್ಬೇಕು.
ಅಲ್ಲ ತಮ್ಮ ಅಣ್ಣ ಬಸವಣ್ಣವ್ರು ಹೇಳ್ತಾರ, ಯಪ್ಪ ಎಂತವ್ರ ಜೊತೆ ಗುಡಿ ಸಂಘ ಮಾಡ್ಬೇಕಪ್ಪ ಅಂತ ಕೇಳಿದ್ರೆ ಯಾರು ಒಳ್ಳೆಯವರು ಹಿರಿಯರು ಅದಾರ, ಯಾರು ಒಳ್ಳೆಯವರು ಮಹಾತ್ಮರು ಅದಾರ, ಯಾರಲ್ಲಿ ಒಳ್ಳೆಯ ಜ್ಞಾನ, ಯಾರಲ್ಲಿ ಒಳ್ಳೆಯ ಮಾತದ, ಯಾರಲ್ಲಿ ಒಳ್ಳೆಯ ಆಚಾರ, ಯಾರಲ್ಲಿ ಒಳ್ಳೆಯ ವಿಚಾರ ಅದಲ್ಲ, ಅಂತವ್ರ ಜೊತೆ ಕೂಡಿ ನಾವು ಮಾನವರು ಕೂತೇವ್ರ ಏನಾಗ್ತತಿ ಕೇಳಿದ್ರೆ ನಮಗೊಂದು ಸ್ವಲ್ಪ ಜ್ಞಾನ ಬರ್ತದ.
ಏನ್ ಹೇಳ್ತಾರ? ಹೌದು, ಹಾ,
ಈ ಪ್ರಪಂಚ ಮನುಷ್ಯನ ಪ್ರಪಂಚ ಏನದ ಸಂಸಾರ ಶಾಂತಿ ಸಮಾಧಾನವಾಗಿ ಶುದ್ಧವಾಗಿ ನಡೀತದ ಅಂತೇಳಿ ಅಣ್ಣ ಬಸವಣ್ಣವರು ಹಾಗೂ ಮಹಾತ್ಮರು ಜ್ಞಾನಿವಂತ ಹೇಳ್ತಾರ.
ಒಟ್ಟು ದಾರು ಕೊಡೋರು, ಇಸ್ಪೇಟ್ ಆಡೋರ್ದು, ತುಡುಗು ಮಾಡೋರ್ದು, ಗೆಳತನ ಮಾಡಿದ್ರೆ ಏನೂ ಲಾಭ ಇಲ್ಲ ಅಂದ್ರೆ ಏನ್ರಿ ಸರ ನೀವು?
ಹಂಗ ಮಾಡಿದ್ರೆ ಏನಾಗ್ತದ ಕೇಳಿದ್ರೆ ಹಿಂದಕ್ಕೆ ಹಿರಿಯರು ಏನು ಸಾವಿರಾರು ಎಕರೆ ಹೊಲ ನೂರ ಎಕರೆ ಹೊಲ ಗಳಿಸಿಟ್ಟಾರಲ್ಲ, ಅವೆಲ್ಲ ನಿಮ್ಮಂತವ್ರ ಹಂಗೆಲ್ಲ ಮಾಡ್ಕೆ ಮಾರಾಟ ಹೋಗಿ ಇನ್ನೊಬ್ರು ಎಲ್ಲಿ ಸೊಲಪು ಸ್ಟೇಷನ್ ಬಿಕ್ಕಿ ಬೇಡ ಎಳೆ ಬರ್ತಾವ ಮಗ.
ಹೌದು ಸರ್, ಇಟ್ಟತಾನ ಚಂದ ಮಾತಾಡ್ಕೊತ ಬಂದ್ರಿ, ಹಿಂಗ ತಲೆ ಕೆಟ್ಟಂಗ ಮಾತಾಡ್ಬೇಡ್ರಿ
ಒಟ್ಟ ಸತ್ಯ ನ್ಯಾಯ ನಿತ್ಯದಿಂದ ನಡೆದಿದ್ದು ಮಾತ.
ಸರ್. ಒಟ್ಟು ದಾರು ಕುಡಿಯೋದು ಇದು ಕೆಟ್ಟತ್ತೀರಿ
ಕೆಟ್ಟಲ್ಲದೇನೋ ಸರ್ಕಾರನು ಕೂಡ ಹಾಕಿ ಹೊಡಿತಾದ ನಿನಗ.
ಸರ್.
ಹಾ,
ದಾರು ಕುಡಿದ್ರಿಂದ ತುಟ್ಟಿಲ್ರಿ ನೀವು ಲಾಭ ಅವ.
ಅವು ಏನತ್ತ?
ದಾರು ಕುಡಿಯೋರು ನೋಡ್ರಿ, ದಾರು ಕುಡಿಯೋರು ಮನೆ ತುಡುಗಾಗಂಗಿಲ್ಲ,
ದಾರು ಕುಡಿಯೋರ್ ಮನೆ ಹೊಟ್ಟೆ ಮನೆ ತುಡುಗ ಆಗಂಗಿಲ್ಲ.
ಒಟ್ಟೆ ತುಡುಗಾಗಂಗಿಲ್ಲ.
ಹೌದು, ಮತ್ತ
ದಾರು ಕುಡಿಯೋರಿಗೆ ಹಾದಿ ಹಿಡಿದು ಹೊಂಟ್ರ ನಾಯಿ ಸುದಕ್ಕೆ ಕಡಿಯಲ್ಲ, ಒಟ್ಟೆ ನಾಯಿನೇ ಕಡಿಯಲ್ಲ.
ಹೊಟ್ಟೆ ನಾಯಿಂದ ಕಡೆಯಲ್ಲ. ಏನ್ರಿ ಅವುಗಳು ಯಾವ ಬೇರೆನ ಹೇಳಗತ್ತಲ್ಲ ಇವತ್ತ.
ಚೆನ್ನಾಗಿ ಕೇಳ್ರಿ, ಮುಂದೆ ಬಹಳ ಅದ.
ಹಾ,
ದಾರು ಕುಡ್ದ ಒಟ್ಟೆ ವಯಸ್ಸಾಗಿ ಸಾಯಲ್ಲ
ಹೊಟ್ಟೆ ವಯಸ್ಸಾಗಿ ಸಾಯಂಗಿಲ್ಲ.
ಇಲ್ಲ.
ಮತ್ ಹೆಂಗ?
ದಾರು ಕುಡು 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 ಶರೀರ ಪೆಟ್ಟದಾಗಿತ್ತು ಹೆಸರು ಎಲ್ಲಿ ವಯಸ್ಸಾಗಿ ಸಾಯ್ಬೇಕು, ನಡುವೆ ಹಲಿಗೆ ಹಚ್ತಾರ.
ಹೌದು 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 ಖರೆ. ಮತ್ತ ಹಲಿಗೆ ಹಚ್ಚಾವನೆ.
ಹಾ, ಮನೆ ತುಡುಗಾಗಂಗಿಲ್ಲ ಅಂದ್ರೆ ಅಲ್ಲ.
ಹೌ ಮತ್ತ ಹೌದು, ಮತ್ತ ಅದು ಹೆಂಗ?
ದಾರು ದಾರದ ಅಂಗಡಿಗೆ ಸಂಸಾರ ಮಾಡ್ತಾರ. ಮನೆಯವ್ರ ಕಾಳ ಬ್ಯಾಳಿ ಡಬ್ಬಿ ಹರ್ತಿ ಕೊಡ ತಾಳಿ ಬೋರ್ಮಾಳ ಎಲ್ಲ ದಾರದ ಅಂಗಡಿಯಾಗ ಇಡ್ತಾರ. ಮನೆಯಾಗ ಏನ್ ಇಟ್ಟಿರ್ತಾರ ಮತ್ತೆ.
ಹೌದು ಹೌದು, ಅಂದ್ರೆ ಕಳ್ಳೂರೇ ಮನೆಗೆ ಬರಲ್ಲ ಅನ್ನಂಗಾಯ್ತು.
ಹೌದು, ಮತ್ತ ಕಳ್ಳು ಸತಕ್ಕೆ ಬಂದಲ್ಲಿ ಹುಚ್ಚಾಗಬೇಕು.
ಮತ್ತ ಇನ್ನೂ ಒಂದ್ ಹೇಳಲು, ನಾಯಿ ಒಟ್ಟ ಕಡೆಯಲ್ಲ ಅಂದೆಲ್ಲ ಕುಡ್ದವ್ರಿಗೆ.
ಇದೇ ಮೂಲಕನೇ ಹಾದಿ ಹಿಡಿದು ದಾರು ಕುಡ್ದು ಹೊರ್ತಂದ್ರೆ ಹೆಂಗೊಮ್ಮೆ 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 ಮತ್ತ ನಾ ಎಲ್ಲಿ ಕಡಿಬೇಕ್ರಿ? ಇವನೇ ಮಗ ನಾಯಿಕಿತ್ತ ನಾಯಾಗಿ ಹೋಗ್ತಾನ.
ಹೌದು ಹೌದು,
ಹಾ
ಅಂದ್ರೆ ಒಟ್ಟು ಅದ್ರಾನು ಭಾಳ ಇಲ್ಲಿ ಥೋಡೆ ಲಾಭ ಆದ ಅಂದಂಗ ಆಯ್ತು.
ಸರ್, ಇದು ಇಟ್ಟೇ ಅಲ್ಲ.
ಹಾ,
ತಾಯಿ ಕೊಟ್ರ ರಾಜು ಅನ್ನೋ ಮಾತು ಹೇಳೋಣ.
ಏನತ್ತ?
ದಾರು ಕುಡ್ದ ಧರಾಪುರ ಮಕ್ಕಳು, ಪಾಕೆಟ್ ಕುಡ್ದ ಪಾರ್ವತಿ ಮಕ್ಕಳು, ವಿಷ್ಣು ಕುಡ್ದ ವಿಷ್ಣುನ ಮಗ, ಸಿಂಧಿ ಕುಡ್ದ ಶಿವನ ಮಗ, ಬಾಟಿ ಕುಡ್ದ ಬ್ರಹ್ಮನ ಮಗ.
ಹೌದ್,
ಒಟ್ಟೊಟ್ನಾಗ ಹೇಳ್ಬೇಕ ದಾರು ಕುಡ್ದವರೆಲ್ಲ ದೇವ್ರ ಮಕ್ಕಳು.
ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳು.
ಹೌದು,
ಮತ್ತ ಇಲ್ಲಿ ಏ ನಮ್ಮ ಅಣ್ಣ ಕುಡಿಯಲ್ಲ, ಹ್ಯಾಂಗ್ ಮಾಡೋದೇನ?
ಹುಚ್ಚು ಮಗನ
ಇವು ಎಲ್ಲಿ ಕಲ್ತು ಬಂದಿತ್ತ ನನಗ ಕೇಳ, ನಾವೇ ಅಂದ್ರೆ ಹೋಗಿ ಬರ್ತಾ ಅಲ್ಲಿ
ಇವ್ ಸಾಲ ಕಲ್ತೀನ್ರಿ ನಾ.
ಐತಾರ ದಿನ ಕಲ್ತಿದೇನು?
ಹೌದು
ಹಾಲು ತಮ್ಮ, ಭೂಮಿ ತಲೆ ಮ್ಯಾಗ ನಾವು ನೀವು ಹುಟ್ಟಿ ಬಂದೇವಪ್ಪ ಅಂದ್ರ ಹಾಲು ಕುಡಿದ್ರೆ ಶರೀರದೊಳಗ ಶಕ್ತಿ ಬರ್ತಾ.
ಸರ್, ಮುತ್ತೆ ದಿನ ಎರಡು ಲೀಟರ್ ಹಾಲು ಕುಡಿತಾನ ನೋಡು.
ಹಾ,
ನೀ ಗಿಡ ಅಳಗ್ಯಾಡ್ಸತ್ ಹೇಳಿ ನೋಡುನು
ಗಿಡ ಅಳಗಾಡಲತ್ತಿ.
ಸರ್. ಒಟ್ಟೆ ಹಾಲು ಕುಡಿದ್ರೆ ಗಿಡ ಅಳಗ್ಯಾಡಲ್ರಿ ಅದು.
ಹೌದು, ಮತ್ತ
ನೈಟಿ ಮ್ಯಾಗ ನೈಟಿ ನೈಟಿ ಮ್ಯಾಗ ನೈಟಿ ಸುತ್ತ ಅದು ಓಟಿ ಬಿಡ್ರಿ ನೀವು.
ಹಾ ಹಾ
ಹೊಳ್ಳಿ ತಿರುಗಿ ನೋಡಿದ್ರೆ ಹೆಂಗ ಹೆಂಗ ಮಳಗಾಡ್ತದ ಅದು.
ಹೌದಾ, ತಾನೇ ಅಳಿಗಾಡ್ತದೆ ನಂಜಿ.
ಹಾ
ಆಯ್ತಪ್ಪ, ನೀ ಇಂಥವ್ರ ಸಂಘ ಮಾಡ್ಕೊಂಡ್ರೆ ಉದ್ದಾರಿ ಆಗಿ ಹೋಗ್ತೀನಿ.
ಹೌದು, ಇಂಥ ಮಾಡ್ತೇವೆ ನೋಡಿ. ನಾ ಆಯ್ತು, ಹುಸಿನೇ ಆಯ್ತು.
ಹಿಂಗ ಮಾಡಗತ್ತಿಲ್ಲ ಅವಾಗಳು ಬಂದು ಏನ ಸಂದ ಮುಗಿದ ಮ್ಯಾಗ ಇವನಿಗೆ ದಂಡಿಗೆ ತೋರಿ ಕಲಿಸ್ತೇವ ಅಂತ ಹೇಳ್ತಾರ ಹಿಂಗ ಅವಾಗಳು.
ಅವಾಗ ಕಡೆನ ಹೊಟ್ಟೆ ಮಂಗಳಾರತಿ ಆಗುತ್ತಾರ, ಹೊಳ್ಳಿ ನೋಡಂಗಿಲ್ರಿ.
ಅಕಸ್ಮಾತ್ ಹೋದೆ ಅಂದ್ರ ಆ ಕಡೆ ಹಾರೆ ಇಟ್ಟಾರ ನೀನು ಒಂದ್ ಚಲೋ ಸಜ್ಜಾಗಿ.
ಆರತಿ ಮಾಡ್ತಾರ್ರಿಪ್ಪ ಅವರು.
ಅದಕ್ಕೆ ಇರ್ಲಿ ತಮ್ಮ, ಇವತ್ತಿನ ದಿವಸ
ಹೌದು, ಏನಾಗ್ಯದ್ರಿ ಗುರುಗಳ?
ಬಹಳಷ್ಟು ಒಳ್ಳೆಯ ಒಂದು ಉತ್ತೀರ್ಣವಾಗಿ ಕಾರ್ಯಕ್ರಮ ಸಾಗಿ ಹೊಂಟ.
ಹೊಂಟಾರ.
ಏನೋ ನಾಲ್ಕ ಬುಕ್ಕ ಓದಿಕೊಂಡು ಏನು ಓದಕ್ಕರ ಆಗ್ಲಿ ಓದ್ಲಿಕ್ಕರ ಆಗ್ಲಿ ಮ್ಯಾಲದಾಗ ಬಂದ ಮಾತಾಡ್ತಾರ.
ಹೌದು, ಏನ್ ಮಾಡ್ಬೇಕಾಗ್ಯದ? ಹೌದು
ಐವತ್ತು ವಿಷಯಗಳನ್ನ ಆ ನಮ್ಮ ಸರ್ ಅವರು ಅದು ಇದು ಬ್ಯಾಡತ್ತೆ, ಹೊಸ ವಿಷಯ ಇಡ್ಬೇಕಂತ ತಿಳ್ಕೊಂಡು ದೈವದ ಅಪ್ಪಣೆ ಪಡೆದುಕೊಂಡು ವಿಷಯ ಇಟ್ಟಾರ.
ಹೌದಿಟ್ಟಾರಿಪ್ಪ.
ಶ್ರೇಯ ಹಾಗೂ ಶ್ರೇಯ ಹಾಗೂ ಪ್ರೇಯ ಅನ್ನತಕ್ಕಂಥದ್ದು ವಿಷಯ ಇಟ್ಟಾರ.
ಏನು? ಹೌದು, ಶ್ರೇಗ ಹಾಗೂ
ಶ್ರೇಯ ಮತ್ತು ಪ್ರೇಯ.
ಹೌದು, ಶ್ರೇಗ ಅವ್ರು ಹಿಡ್ಕೊಂಡ್ರ
ನೀ ಏನ್ ಮಣ್ಣು ತಿಳಿದಿಲ್ಲ ಅದ್ರ ನನಗ ಅನ್ಸಲ್ಗತ್ತ.
ಶ್ರೇಗ ಪ್ರೇಗ ಇದೆಲ್ಲಿ ಹೋಗುತ್ತೆ, ಇದು ಯಾನತ್ತಿನ ವಿಷಯ.
ಮನ್ನ ಪ್ರಯಾಗರಾಜದ ಕುಂಭ ಮೇಳ ಆಗ್ಯದ, ಅಲ್ಲೇ ಹೋಗಿ ಕಲ್ತ ಬಾ ಹೋಗಿ.
ಇಲ್ಲಿ ಏನು ಹೋಗ್ತೇವ ಸೇರಿ ನಾವು ಕೂಡಿ ಹೋಗ್ತೇವಿನ.
ಸರ್ ಅವರು ವಿಷಯ ಇಡೋಕ್ಕಿಂತ ಮೊದಲ ನನಗೊಂದು ಮಾತು ಕೇಳಿದ್ರು.
ಏನ್ ಕೇಳ್ಯಾರಿಪ್ಪ?
ಮಾಸ್ತರ್ ಅವರು ಹೇಳುವಾಗ ನಾಲ್ವರು ಧರ್ಮರ ಅಮೋಕ್ಷಿದನ ಮಕ್ಕಳು ಇಪ್ಪತ್ತೊಂದು ಧರ್ಮರು ನೂರ ಒಂದು ಧರ್ಮರು ಸಾವಿರದ ಏಳ್ನೂರು ಸಿದ್ಧರ ಅಮೋಕ್ಷಿದ್ದನ ಬೇಳೆ ಹಿಂಗ ಭೂಮಿ ತಲೆ ಮ್ಯಾಗ ಬತ್ತು ಭಕ್ತರ ಕಲ್ಯಾಣ ಮಾಡೋ ಒಂದೊಂದು ಊರ ಹೋಗಿ ಪವಾಡ ಮಾಡ್ಯಾರ ಅಂತ ಹೇಳ್ದನ.
ಹೇಳ್ಯಾರಿಪ್ಪ.
ಎಲ್ಲಾ ಆ ನಾಲ್ವರು ಧರ್ಮರ ಅಂದ್ರೆ ಇಪ್ಪತ್ತೊಂದು ಧರ್ಮರ ಅಂದ್ರೆ ನೂರ ಒಂದು ಧರ್ಮರ ಅಂದ್ರೆ ಸಾವಿರದ ಏಳ್ನೂರು ಸಿದ್ಧರಂದ್ರೆ ಅದ್ರೊಳಗೆ ಹೆಣ್ಮಕ್ಳು ಬರ್ತಾರ, ಮತ್ತ ಅವ್ರಿಗೂ ಹಂಗೆ ಐತ್ ನಾವು ಅಂತಾರ ಅವ್ರು.
ಹಾ ಹೌದು, ಗಪ್ ಕೊಡ್ರಿ ಹುಡುಗರ.
ಒಟ್ಟೂಕ ಒಮ್ಮೆ ಏತ್ತಾರ ಅವರು.
ಹಾ
ಮಾ ಅವ್ರಿಗೆ ಏನತ್ತೀರಿ ಅಂತ ಕೇಳ್ತಾರ ಅವ್ರು.
ಹೌದು
ಯಾರು ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರೆ ಶಾರ್ಟ್ ಕಟ್ದಾಗ ಮುಗಿಸ್ರ ಅಂತ ಹೇಳ್ತಾರ ಅವರು.
ಹೌದು
ಯಾಕತ್ ಯಾಕಂತ ಕೇಳಿ ಡೊಳ್ಳಿನ ಅಡಿಕೆ ಬಹಳಷ್ಟು ಚಂದ ಅಮೋಘ ಸಿದ್ಧ ಪವಾಡಿ ಏನ್ ಮಾಡ್ಯಾನ, ಮಾಳಿಂಗರಾಯ ಪವಾಡಿ ಏನ್ ಮಾಡ್ಯಾನ ಅಂತಕ್ಕಂಥ ಹಾಡಿನ ಕತ್ತಿ ಸರ್ ಬಹಳಷ್ಟು ಚಂದ ಬರ್ತಾವ.
ಹೌದು, ಅಟ್ಟೆ ಸ್ವೀಟ್ ಶ್ವಾಸ
ಶ್ವಾಸ
ಶ್ವಾಸ ಶ್ವಾಸ ಇಲ್ಲ ಸ್ವೀಟ್ ಏನ್ ಯಾನು
ಇರ್ಲಿ ತಮ್ಮ.
ಹೌದು.
ಮೇರವಾಗಿ ನಮ್ಮ ದೈವದವರು ಎದಕ್ಕಾಗಿ ಕೈಕೊಂಡು ಕೂತಾರ ನೋಡು.
ಹೌದು, ಗಿಂಡಿ ಕಣಲ್ಲ ಅನ್ನೋದಕ್ಕ.
ಅದಕ್ಕೆ ವಿಷಯಕ್ಕೆ ಬರೋಣ.
ಹೌದು.
ಇರ್ಲಿ, ಶ್ರೇಯ ಎಂಬ ಪ್ರೇಯ ಎಂಬ ವಿಷಯ ಇಟ್ಟಾರ ಸರ್ ಅವರು.
ಹೌದು.
ಶ್ರೇಯ ಎಂಬುದು ನಮ್ಮ ಪಾಲಿ ಇರ್ಲಿ, ಪ್ರೇಯ ಎಂಬುದು ಅವರಿಗೆ ಉಳಿಲಿ.
ಹೌದು.
ಸರ್ ಅವ್ರು ಹೇಳಿದ್ರ ಶ್ರೇಯ ಎಂಬುದು ಅರ್ಥ ಅಂದ್ರೆ ಏನು, ಪ್ರೇಯ ಎಂಬುದು ಅರ್ಥ ಅಂದ್ರೆ ಏನಂತ ಹೇಳಿದ್ರೆ ಅಂದ್ರೆ ಇವತ್ತಿನ ದಿವಸ ಅವ್ರೊಂದು ಮಾತು ಹೇಳ್ಯಾರ, ಏನ್ ಮಾಡ್ತ ಅನ್ನೋದು ಹೇಳ್ಯಾರ ಅವರು.
ಏನ್ ಮಾಡ್ತಾರೆ ಹೇಳ್ಯಾರಿಪ್ಪ.
ನಮಗ ಅದ್ರ ಅವಶ್ಯಕತೆ ಇಲ್ರಿ ಸರ್.
ಸರ್ ಎಲ್ಲ ಮಾತಾಡಿದ್ರಿ ಕರೆ ರೀ ಸರ.
ಇಲ್ಲ ಏನೋ ನೀವು ವಿಷಯಗಳನ್ನ ಯಾವ ಯಾವ ಮಾತುಗಳನ್ನ ನೀವು ಹಿಂಗ ಹೇಳಿದ್ರೆ ಅಂದ್ರೆ ಹಿಂಗ ನಾ ಮಾಡ್ತೀನಿ, ಹಿಂಗ ಹೇಳಿದ್ರೆ ಅಂದ್ರೆ ಹಿಂಗ ನಾ ಮಾಡ್ತೀನಿ ಅಂತ ಏನ್ ಹತ್ತಿರಲ್ಲ ಗುರುಜಿ.
ಹಾ
ನಿಮ್ ಕಡೆ ನಮ್ಗೆ ಅದ್ರ ಅಪೇಕ್ಷೆ ಇಲ್ಲ. ನನಗೆ ಭಗವಂತ ನನ್ನ ಗುರುನಾಥ ಎಷ್ಟು ನಾನು ಜ್ಞಾನ ಕೊಟ್ಟನ ಅಷ್ಟರ ಮಟ್ಟಿಗೆ ಇವತ್ತಿನ ದಿವಸ ಭಕ್ತಿ ಎಂಬುದು ಗುರುನಾಥ ನನಗೆ ಮೊದಲು ಹೇಳ್ಯಾನಪ್ಪ, ನೀ ಎಲ್ಲಿ ಹಾಡಿಕೆ ಹೋದೆಪ್ಪ ಅಂದ್ರೆ ಭಕ್ತಿ ಫಳಿ ಎಬಸ್, ಭಕ್ತಿ ಮಾರ್ಗ ಹೇಳು, ಹೊರತಾಗಿ ನೀ ಜಗಳ ವಾದಿ ಒಳಗೆ ಬೀಳಕ್ ಹೋಗ್ಬೇಡ, ನಿನಗೆ ಎಷ್ಟು ಬರ್ತದ ಅಷ್ಟೇ ಹೇಳು, ಹೆಚ್ಚಿನ ಸುಳ್ಳು ಗೋಳ ಹೇಳಕ್ ಹೋಗ್ಬೇಡ ಅಂತ ಹೇಳ್ಯಾರ.
ಎಟ್ ಬುದ್ಧಿ ಕೊಟ್ಟ? ಹೌದು.
ಅದರ ಮಟ್ಟಿಗೆ ಏನ್ ಹೇಳಪ್ಪ ಅಂತ ಕೇಳಿದ್ರೆ ಶ್ರೇಯ ಎಂಬುದು ನನಗೆ ಪಾಲಾಗ ಬತ್ತು.
ಬತ್ತು.
ಶ್ರೇಯ ಎಂಬುದು ಅರ್ಥ ಏನಪ್ಪಾ ಅಂದ್ರೆ ಶ್ರೇಯ ಅಂದರ ಸಿರಿ,
ಶ್ರೀ ಅಂದರೆ ಶ್ರೀ.
ಶ್ರೀ ಶ್ರೀ ಅಂದ್ರೆ ಶ್ರೇಷ್ಠ.
ಹೌದು.
ಶ್ರೇಷ್ಠನ ಹೆಂಗಂತ ಕೇಳಿದ್ರ ಸಾಂದೀಪ್ ಮುನಿ ಬಲ ಶ್ರೀಕೃಷ್ಣ ಪರಮಾತ್ಮ ಶಿಷ್ಯ ಆಗಿ ದುಳ್ಳಿಗತ್ತಿದ.
ಹೌದು.
ವಿದ್ಯೆಗಳನ್ನ ಕಲ್ತ ಕಲಿತ ಬಳಕ ಸಾಂದೀಪ್ ಮುನಿಗೆ ಹೇಳ್ತಾನೆ ಶ್ರೀಕೃಷ್ಣ ಪರಮಾತ್ಮ, ಗುರುನಾಥ ನಿಮ್ಮದು ಹಣ ಕಾಣಿಕೆಗಳನ್ನ ಕೊಡ್ತೀನಿ, ನೀವು ಹಣ ಕಾಣಿಕೆಗಳನ್ನ ಏನ್ ಬೇಕು ಬೇಡ ನಾ ಕೊಡ್ತೀನಿ, ವಿದ್ಯಾ ಕಲ್ತೀನಿ ಅಂದ ಕಾಲಕ್ಕ ಸಾಂದೀಪ್ ಮುನಿಗರು ಹೇಳ್ತಾರೆಪ್ಪ ನನಗೇನು ಬೇಡ, ನಿನ್ನ ಗುರ್ತಾಯ ಬಲ್ಲಕ್ಕೆ ಹೋಗಿ ಕೇಳತ್ ಹೇಳ್ತಾರ ಅವ್ರು.
ಏನಪ್ಪ? ಹೌದು.
ಆ ಎಳಿಗೆ ಸಾಂದೀಪ್ ಮುನಿನ ಬಿಟ್ಟಿಕೆ ಶ್ರೀಕೃಷ್ಣ ಹಾಗೂ ಬಲರಾಮ್ ಎಲ್ಲಿಗೆ ಬಂದ್ರತ್ ಕೇಳಿದ್ರ ಗುರ್ ಗುರ್ತಾಯಿ ಬಲ್ಲಕ್ಕೆ ಬರ್ತಾರ.
ಎಲ್ಲಿಗೆ ಬಂದ್ರಿಪ್ಪ? ಹೌದು.
ಗುರ್ತಾಯಿ ಬಲ್ಲಕ್ಕೆ ಬಂದು ಕೇಳ್ತಾರೆ, ತಾಯಿ ಗುರು ಕಾಣಿಕೆನ ಏನು ಕುಳ್ಳಿ, ಇಲ್ಲಿ ಗುರು ಆಶ್ರಮದೊಳಗೆ ನಾ ವಿದ್ಯಾ ಕಲ್ತೀನಿ ಏನು ಕುಳ್ಳಿ ತಂದ ಕಾಲಕ್ಕ ತಾಯಿ ಕಣ್ಣನ್ನು ನೀರು ಸುರಿಸಿ ಹೇಳ್ತಾಳ, ಯಪ್ಪ ಕೃಷ್ಣ, ನನ್ನ ಸಣ್ಣ ಮಗ ಪುನರ್ದತ್ತು ಹೊಳಿ ದಂಡಿ ಮ್ಯಾಗ ಜಳಕಕ್ ಹೋಗಿದ್ದ, ಮರಳಿ ಬಂದಿಲ್ಲಪ್ಪ, ಎಲ್ಲಿ ಅದನು ಏನೋ, ಎಷ್ಟೋ ದಿನ ಆಯ್ತು ಹೊಳ್ಳಿ ಬಂದಿಲ್ಲಪ್ಪ, ಹುಡುಕಿ ಸಾಕಾಗ್ಯದ ಮಗ ಸಿಕ್ಕಿಲ್ಲ ಅಂತೇಳಿ ಗುರ್ತಾಯಿ ಹೇಳ್ತಾ ಶ್ರೀಕೃಷ್ಣ ಪರಮಾತ್ಮನಿಗೆ.
ಹೌದು. ಏನತ್ತ? ಹೌದು. ಹೌದಪ್ಪ ಹೌದು.
ಆವಾಗ ನನ್ನ ಮಗನಿಗಿಟ್ಟ ಮರಳಿ ತಂದು ಕೊಡುವಪ್ಪ ಅಂತ ಶ್ರೀಕೃಷ್ಣ ಪರಮಾತ್ಮನಿಗೆ ಕೇಳಿ ಅಳಿಗಿ ಶ್ರೀಕೃಷ್ಣ ಪರಮಾತ್ಮ ಎಲ್ಲಿ ಹೋದ್ ಕೇಳಿ ಹೊಳಿ ದಂಡಿ ಮ್ಯಾಗ ಹೋಗಿ ಶಂಕಾಚೂರನ ಅಲ್ಲಿ ಅವನಿಗೆ ಹೊಡೆದಕ್ಕೆ ಅಲ್ಲಿ ಎಲ್ಲದ ಕೇಳಿ ಅವರ ಆಸ್ತಿಗಳನ್ನ ತೆಗೆದುಕೊಂಡು ಯಮಲೋಕದೊಳಗೆ ಹೋಗಿ ಆ ಪುನರ್ದತ್ಮ ಆತ್ಮ ತಂದಕ್ಕೆ ಆ ಪುನರ್ದತ್ಮ ಜೀವಂತ ಮಾಡಿ ಗುರುತಾಯಿ ಹಾಗೂ ಸಂದೀಪ್ ಮುನಿಗೆ ಕೈವಾಸ ಮಾಡ್ಯಾನ.
ಹೌದು. ಹೌದಪ್ಪ ಹೌದು.
ಇದು ಶ್ರೀಕೃಷ್ಣ ಪರಮಾತ್ಮ ದಿಂದ ಇದು ಕಾರ್ಯ ಆಗೈತೆ ಸಂದೀಪ್ ಮುನಿ ಹಾಗೂ ಗುರುತಾಯಿ ಹೇಳ್ತಾರ.
ಹೌದು.
ಯಪ್ಪ, ಇದು ಇಂಥದೊಂದು ನೀವು ಒಳ್ಳೇದ ಕಾರ್ಯ ಮಾಡಿದೆಪ್ಪ ಅಂದ್ರೆ ಇದ್ರ ಶ್ರೇಯಪ್ಪ ಇದು ನಿನಗೆ ಹೋಲಿ ಐತೆ ತಿಳ್ಕೊಂಡು ಅದಕ್ಕೆ ಅವ್ರ ಮಗ ತಂದು ಕೊಟ್ಟನಂತೇಳಿ ಮನೆಗೆ ಸಿರಿ ಬತ್ತತ್ತೆ. ಇದಕ್ಕೆ ಶ್ರೇಯ ಎಂಬುದು ವಿಷಯಕ್ಕೆ ಇಲ್ಲಿ ತಕ್ಕಂತೆ ಉದಾಹರಣೆ ಬರ್ತಾವ.
ಬರ್ತಾರ.
ಇದಕ್ಕೆ ಮುಂದಿನ ಸಂದಿನಾಗ ಸರ್ ಅವರು ಕಿತ್ತ ಉತ್ತೀರ್ಣ ಹಿಂಗ ಶ್ರೇಯ ಅಂದ್ರೆ ಇದ್ರ ಅರ್ಥ ಇಲ್ಲ ಅಂತಂದ್ರ ಅಂದ್ರ ಹಿಂಗೆ ಅರ್ಥ ಅದ, ಇದಕ್ಕೆ ದೃಷ್ಟಾಂತ ಹಿಂಗೆ ಬರ್ತದ ಅವ್ರು ಮುಂದಿನ ಸಂದಿನ ಹೇಳಿದ್ರ ಅಂದ್ರ ನಮ್ದು ಅದಕ್ಕೇನ್ ತಕರಾರು ಇಲ್ಲ.
ಹೌದು. ಹೌದು. ಇಲ್ಲ.
ಅಕಸ್ಮಾತ್ ನಾವು ಹೇಳೋ ಪ್ರಕಾರ ಜರ ಅವ್ರು ಒಪ್ಕೊಂಡಿಲ್ಲ ಅಂದ್ರ ಮುಂದಿನ ಸಂದಿನಾಗ ಶ್ರೇಯ ಎಂಬುದು ಹೆಂಗೆ ಐತೆ ನಾವು ಬುಕ್ಕಿನಾಗ ತಂದು ತೋರಿಸ್ತೇವೆ.
ಏನ್ ಮಾಡುದು? ಹೌದು.
ಏನೋ ಶ್ರೇಯ ಎಂಬ ಶ್ರೇಯ ಎಂಬುದು ಅರ್ಥ ಏನು ಅನ್ನೋದು ಆ ಬುಕ್ಕಿನೊಳಗೆ ನಿಮ್ಗೆ ತಂದು ತೋರಿಸ್ತಾ.
ಏನು ಹೌದಪ್ಪ ಹೌದು.
ಇರ್ಲಿ ವಿಷಯ ಇತ್ತು. ಧರ್ಮರೊಳಗೆ ನಾಲ್ನೂರು ಧರ್ಮರು ಇಪ್ಪತ್ತೊಂದು ಧರ್ಮ ನೂರ ಒಂದು ಧರ್ಮರು ಸಾವಿರದ ಏಳ್ನೂರು ಸಿದ್ರ ಅಂದ ಕಾಲಕ್ಕ ಸರ್ ಅವ್ರ ಏನ್ ಹೇಳ್ತಾರೆ, ಹೆಣ್ಮಕ್ಳು ಆದ್ರ ಅವ್ರಿಗೂ ಹಂಗೆ ಅಂದ್ರೆ ಹಂಗ ನಡೀತದಾರ ಅವರು.
ಹೌದು. ಹೌದು.
ಸರ್ ಅವ್ರ ಈಚೆ ಕಡೆ ಮಾಸ್ತರ್ ಮಾತಾಡಂತೆ ತಿಳ್ಕೊಂಡು ನೀವು ಪ್ರಶ್ನೆ ಕೇಳಿರಿ ಖರೆ.
ಓ ಹೌದು.
ನಾ ಏನಂತೀನಿ, ಅಮೋಘ ಸಿದ್ಧನ ನಾಲ್ನೂರು ಧರ್ಮರ ಅವತಾರದು ಸಿದ್ಧ ದೇವೇಂದ್ರ ಬಿಳಿಯನ್ ಸಿದ್ಧ ಅಚ್ಚರವ್ರ ಸೋಮಣ್ಣ ಮತ್ತೆ ಕಡಿ ಹುಟ್ಟು ಕಂದ ಮುತ್ಯ ನಾಲ್ವರು ಧರ್ಮರ ಅಂದು ಮುಂದ ಆರ್ತಿ ಒಬ್ಬಾಕಿ ತಂಗಿ ರೆಂಬಿಕಾವತಿ ಹೀಗೆ ಸ್ಪಷ್ಟ ಮಾಡಿ ಉಲ್ಲೇಖ ಮಾಡಿ ಹೇಳಿದ್ ನಾನು ನಿಮಗೆ.
ತಂಗಿರೇಬೇಕವ್ವ. ಹೌದು ಹೌದು. ಏ ಹುಡುಗರ ಗಪ್ರಿ.
ಅಂದ್ರ ಇದ್ರ ಅರ್ಥ ಏನು, ಸಿದ್ಧರದಷ್ಟೇ ನಾನು ನಿಮ್ಗೆ ವರ್ಣನೆ ಮಾಡಿ ಕೊಟ್ಟಿದ್ದು. ತಾಯಿ ತಂಗಿದರ ಹೆಣ್ಮಕ್ಳದ್ದು ಏನೋ ಅದ್ರೊಳಗೆ ನಾವು ಉಲ್ಲೇಖ ಮಾಡಿ ನಿಮಗೆ ಕೊಟ್ಟಿಲ್ಲ.
ಇಲ್ಲ.
ಅಕಸ್ಮಾತ್ ನೀವು ಅಂದ್ರೆ ಇಲ್ಲ ನಾಲ್ವರು ಧರ್ಮದಾಗ ರೆಂಬಕ ಬರ್ತಾರೆ, ಇಪ್ಪತ್ತೊಂದು ಧರ್ಮದಾಗ ಗುಬ್ಬೆ ಬರ್ತಾರೆ, ಸಾವಿರದ ಏಳ್ನೂರು ಸಿದ್ಧರದಾಗ ಯಾರ್ಯಾರು ಬರ್ತಾರೆ, ನೂರ ಒಂದು ಧರ್ಮದಾಗ ಅವರೇ ಬರ್ತಾರೆ ತಾಯಿಗಳಂದ್ರೆ ಮುಂದಿನ ಸಂದ್ರೆ ನೀವು ಹೇಳಿ ನನಗೆ ಗೆಂಡಿ ಖಲಾಲ್ ಅನ್ಸೋದು.
ಹೌದು, ಗೆಂಡು ಗೆಂಡು ಕಡಲತ್ತ ಗೆಂಡು ಕಡಲ.
ಇಲ್ಲ ನಾಲ್ವರು ಧರ್ಮದೊಳಗ ರೆಂಬಕ ರೆಂಬಕಾದೇವಿ ಬರ್ತಾಳತ್ತ ಅಂದು ಸಿದ್ಧಾಂತ ಮಾಡಿ ತೋರಿಸಿರೋದು ಇವತ್ತು ನಂದು ಗಿಂಡಿ ಕಡಲ ಅಂದಂಗ.
ಹೌದು.
ಏ ಇಲ್ಲ ಮಾಸ್ತರ್, ನೀವು ಹೇಳೋದು ಖರೆ, ನಾಲ್ವರು ಧರ್ಮರ ಅದಾರ, ಅವ್ರ ತಂಗಿ ಸೆಪ್ರೇಟ್ ಒಬ್ಬಾಕಿ ಗುಬ್ಬೆ ಅವ್ರ ತಂಗಿ ರೆಂಬಕ ಅದಾಳತ್ ಹೇಳಿದ್ರೆ ಅಂದ್ರೆ ಇವತ್ತಿನ ದಿವಸ ನನ್ನ ವಿಷಯ ಕರೆಕ್ಟ.
ಹೌದು, ಗೆಂಡು ಕಡಲ ಗೆಂಡು ಕಡಲ ಏನು ಗೆಂಡು ಭಗವಾನ್ ಆಗ್ತದೋ ಗೆಂಡು ಕಡಲ ಆಗ್ತದೋ ಗೊತ್ತಿಲ್ಲ.
ಇದು ವಿಷಯ ಇತ್ತು. ನಮ್ಮ ಅಕ್ಕವರ ಒಂದು ಪದ್ಯ ರೂಪದ.